ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಎಲ್ಲ ವಿಷಯ ಸುಶಾಂತ್ಗೆ ಗೊತ್ತಾಯ್ತ. ಈ ಕಡೆ ಆರಾಧನನ ಗುಮ್ಮೋಕೆ ಅಮ್ಮು ಸಿದ್ಧವಾದ್ಲು. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮಲ ಹೇಗಾದರೂ ಮಾಡಿ ಊಟ ಮಾಡಿಬಿಡೋಣ ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಬರ್ತಾಳೆ. ಎಲ್ಲ ರೀತಿ ಪೂಜೆ ಪುನಸ್ಕಾರ ಎಲ್ಲ ಆಗುತ್ತೆ. ಜೊತೆಗೆ ನನ್ನ ತಮ್ಮನ ಹೆಸರಲ್ಲಿ ಅನ್ನ ಸಂತರ್ಪಣೆ ಮಾಡಿಸಿ ಅಂತ ಕೂಡ ಹೇಳಿ ಹತ್ತು ಸಾವಿರ ರೂಪಾಯಿ ದುಡ್ಡು ಕೂಡ ಕೊಡ್ತಾಳೆ. ಇದರಿಂದಾಗಿ ಸುಶಾಂತ್ ನನ್ನ ಅಕ್ಕ ಎಂಥ ಒಳ್ಳೆಯವಳು, ಇಂಥ ಅಕ್ಕನ ಪಡೆಯೋದಕ್ಕೆ ನಾನು ಪುಣ್ಯ ಅಂತ ಹೇಳ್ತಿದ್ರೆ, ಇಲ್ಲಿ ಆರಾಧನಾ ಕೂಡ ಹೌದು, ಎಂಥ ಅಕ್ಕ ತಮ್ಮಂಗೋಸ್ಕರ ಎಷ್ಟೆಲ್ಲ ವ್ರತ ಮಾಡ್ತಿದ್ದಾರೆ. ಜೊತೆಗೆ ಇನ್ನೊಂದು ಗೊತ್ತಾ ಅಕ್ಕ, ಮರ್ತ್ಬಿಟ್ರ ನೀವು ಉರುಳು ಸೇವೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ ಅಂತ ಹೇಳಿ ಉರುಳು ಸೇವೆನ ಕೂಡ ಮಾಡಿಸೋದಕ್ಕೆ ಮುಂದಾಗ್ತಿದ್ದಾಳೆ. ಏನಕ್ಕ ಒಂದು ದಿನ ಜಾತಕ ಈ ರೀತಿ ಬಂತು ಅಂತ ಭವಿಷ್ಯ ಈ ರೀತಿ ಎಲ್ಲ ಮಾಡುತ್ತಾ ಅಂತಕ ನನ್ನ ತಮ್ಮ ಚೆನ್ನಾಗಿರ್ಬೇಕು ಅಂದರೆ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಡ್ರಾಮಾ ಮಾಡ್ತಿದ್ದಾಳೆ ಅಮ್ಮು ಕೂಡ. ನಂತರ ಈ ಕಡೆ ಆರಾಧನಾ ಅಮ್ಮನ ಮಕ್ಕಳು ಮಾಡ್ತಿದ್ರೆ ಈ ಕಡೆ ಕೆಂಡಾಮಂಡಲ ಆಗ್ತಿದ್ದಾಳೆ. ಈ ಕಡೆ ಅಮಲ ಏನದು ಉರುಳು ಸೇವೆ ಬೇಕಿದ್ರೆ ಇನ್ನೊಂದು ದಿನ ಮಾಡಬಹುದು, ಈಗ ಅವಳು ಹೊಸ್ಕೊಂಡಿದ್ದಾಳೆ ಬೇಡ ಅಂದಾಗ ಆ ರೀತಿ ಎಲ್ಲ ಮಾಡಬಾರ್ದು, ದೇವ್ರು ಕೋಪ ಮಾಡ್ಕೋತಾನೆ ಅನ್ಕೊಂಡ್ಮೇಲೆ ಮಾಡಲೇಬೇಕು ಅಕ್ಕ, ಬನ್ನಿ ಬನ್ನಿ ನೀವು ಅಂತ ಹೇಳಿ ಅಮಲನ ಕರ್ಕೊಂಡು ಬರ್ತಿದ್ದಾರೆ. ಪುರೋಹಿತರು ಕೂಡ ನಾವು ನೀವಲ್ಲಿರಿ, ನಾನು ನೀರನ್ನ ಬೆಂದಿಗೆ ತಗೊಂಡು ಬರ್ತೀನಿ ಅಂತ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಆದರೆ ರೇವತಿ ಅವರು ಅದೇ ದೇವಸ್ಥಾನದಲ್ಲಿ ಹೂ ಮಾರ್ತಿದ್ದಾರೆ. ಜೊತೆಗೆ ಅದೇ ದೇವಸ್ಥಾನದಲ್ಲಿ ಮಂಜಣ್ಣವರು ಶೂಟಿಂಗ್ನಲ್ಲಿ ಕೂಡ ಇದ್ದಾರೆ. ಇಲ್ಲಿ ಮಂಜಣ್ಣವರು ಕಾಫಿ ತೊಗೊಂಡು ಹೋಗಿ ಕೊಟ್ಟ ತಕ್ಷಣ ಇಲ್ಲಿ ಕೋಪ ಮಾಡಿಕೊಂಡು ರೇಗ್ಬಿಟ್ಟು ಡೈರೆಕ್ಟರ್ ಅಂತೂ ಬೈದಾಗ್ಬಿಡ್ತಾರೆ. ಅಷ್ಟರಲ್ಲಿ ರೇವತಿ ಮತ್ತು ಅವ್ರ ಫ್ರೆಂಡ್ ಬಂದಿದೆ, ಏನಿದು ಆ್ಯಕ್ಟಿಂಗ್ ಮಾಡ್ತಿದ್ರ, ನಾನು ಇಲ್ಲದೆ ಯಾವುದೋ ಕೂಡ ನಡೆಯೋದೇ ಇಲ್ಲ ಶೂಟಿಂಗು, ಅಷ್ಟು ಬೆಲೆ ಇದೆ ನನಗೆ, ಹಾಗೆ ಹೀಗೆ ಅಂತಿದ್ರೆ ಇಲ್ಲಿ ನೋಡಿದ್ರೆ ನಿಮ್ಮ ಪರಿಸ್ಥಿತಿ ಹೀಗಿದೆ ಅಂದಾಗ ಏನು ಡೈರೆಕ್ಟರ್ ಕೋಪ ಇದ್ದಾರೆ, ಅದಕ್ಕೋಸ್ಕರ ಈ ರೀತಿ ಕೋಪ ಮಾಡ್ಕೊಂಡಿದ್ದಾರೆ ಅಷ್ಟೇ, ನಾನಿಲ್ಲದೆ ಏನೂ ಕೂಡ ನಡೆಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಗೊತ್ತಾಗ್ತದೆ ನಿಮಗೆ ಇಲ್ಲಿ ಎಷ್ಟು ಮರ್ಯಾದೆ ಸಿಗ್ತಿದೆ ಅಂತ ಅಂತ ಹೇಳ್ತಿದ್ರೆ ಏನು ನನ್ನನ್ನೇ ಗೇಲಿ ಮಾಡ್ತಿದ್ಯಾ ಅಂದಾಗ ಯಾವತ್ತೂ ಕೂಡ ಈ ರೀತಿ ಎಲ್ಲ ಸುಳ್ಳು ಹೇಳಬೇಡಿ, ಸುಮ್ಮನೆ ಪೋಸ್ ಕೊಡೋದೇ ಆಯಿತು ನಿಮ್ಮದು ಅಂತ ರೇವತಿ ಅವರು ಹೇಳ್ತಿದ್ದಾರೆ. ಹೌದು ನೀನೇನಿಲ್ಲಿ ಅಂತ ಕೇಳ್ತಿದ್ರೆ ಹೂ ಮಾರೋಕೆ ಅಂತ ಬಂದಿದ್ದೀನಿ ಅಂದಾಗ ಏನು ಹೂ ಮಾರೋಕ, ಎಲ್ಲಿ ಇಂಥ ಸೂಪರ್ ಸ್ಟಾರ್ ಹೆಂಡತಿ ಹೂ ಮಾರ್ತಿದ್ದಾಳೆ ಅಂತ ಗೊತ್ತಾದರೆ ನನ್ನ ಮರ್ಯಾದೆ ಹೋಗುತ್ತೆ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರೋ ಅಂದಾಗ ಗೊತ್ತಾಗ್ತದೆ ನೀವು ಎಂಥ ಸೂಪರ್ ಸ್ಟಾರ್ ಅಂತ ಅಂತ ಹೇಳಿ ರೇವತಿ ಅವರು ಹೋಗೇ ಬಿಡ್ತಾರೆ. ಏನಪ್ಪ ಇವಳು ಮುಂದೆನೇ ಸಿಕ್ಕಾಕೋಬೇಕಾ ನನ್ನ ಕರ್ಮ ಅಂತ ಅನ್ಕೋತಿದ್ದಾಗೆ, ಏಯ್ ಭಯ ಇಲ್ಲಿ ಇದನ್ನು ಎತ್ತು ಅಂತ ಹೇಳ್ಬಿಡ್ತಾರೆ. ಇದರಿಂದ ಬಂದೆ ಸರ್ ಬಂದೆ ಸರ್ ಅಂತ ಹೇಳಿ ಮಂಜುನಾಥ್ ಕೂಡ ಹೋದ್ರೆ ಈ ಕಡೆ ರೇವತಿಯವರು ಅಲ್ಲಿದ್ದಾರೆ ಅನ್ನೋ ಸತ್ಯನೇ ಆರಾಧನೆಗೆ ಗೊತ್ತಿಲ್ಲ. ನಂತರ ಈ ಕಡೆ ದೇವಸ್ಥಾನದಲ್ಲಿ ಅಮಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಈ ಕಡೆ ಆರಾಧನಾನೇ ದಿಟ್ಟಿಸ್ಕೊಂಡು ಬರ್ತಿದ್ರೆ ಈ ಕಡೆ ಆರಾಧನಾ ಕೂಡ ಹಾಗೆ ನೋಡಿ ನಗ್ತಾ ಇದ್ದಾಳೆ ಅಮ್ಮನ. ನಂತರ ಕೂತ್ಕೊಮ ಅಂತ ಹೇಳಿ ಪುರೋಹಿತರು ಕೂರಿಸ್ತಾರೆ. ನಂತರ ಈ ಕಡೆ ಏನು ನೀರು ತಣ್ಣೀರ ಬಿಸಿನೀರ ಅಂತ ಕೇಳಿದಾಗ ಗಣಪತಿ ಅಂಕಲ್ ಏನು ಅಂಕಲ್ ನೀವು ದೇವಸ್ಥಾನಕ್ಕೆ ಬಂದು ಯಾರು ಗೀಸರ್ ನೀರನ್ನು ಯೂಸ್ ಮಾಡ್ತಾರಾ ಅಂತ ಆರಾಧನಾ ಹೇಳ್ತಾಳೆ. ನಂತರ ತಣ್ಣೀರು ಸ್ನಾನನ ಮಾಡಬೇಕಾಗಿದೆ ಇವತ್ತು ಅಮಲ. ನಂತರ ಪುರೋಹಿತರು ಬೆಂದಿಗೆಯಿಂದ ತಣ್ಣೀರನ್ನು ಹಾಕಿ ಸುರಿತಾ ಇದ್ರೆ ಈ ಕಡೆ ಚಳಿ ಬರ್ತಿದೆ, ಈ ಕಡೆ ಅಮ್ಮಗೆ ಸಹಿಸ್ಕೊಳಕ್ಕಾಗ್ತಿಲ್ಲ. ನಂತರ ಈ ಕಡೆ ಉರುಳು ಸೇವೆ ಮಾಡಬೇಕಾಗಿದೆ. ಈ ಕಡೆ ಉರುಳು ಸೇವೆ ಮಾಡೋಕೆ ಸಿದ್ಧವಾಗಿ ಈ ಕಡೆ ಅಮ್ಮು ನಿಂತ್ಕೊಂಡಿದ್ದಾಳೆ. ನಂತರ ಈ ಕಡೆ ಉರುಳು ಸೇವೆ ಮಾಡ್ತಿದ್ರೆ ಎಂಥ ಅಕ್ಕನ ಬರ್ತಿದ್ದೀನಿ ನಾನು, ನನಗೆ ಅಕ್ಕನ ಈ ರೀತಿ ನೋಡೋಕ್ಕಾಗ್ತಿಲ್ಲ ಆರಾಧನಾ ಅವರೇ ಅಂತ ಹೇಳ್ತಿದ್ರೆ ನನಗೂ ಕೂಡ ಈ ರೀತಿ ಅದಕ್ಕೆ ನಾನು ನೋಡೋಕ್ಕಾಗ್ತಿಲ್ಲ ಸುಶಾಂತ್ ಅವರೇ, ನಿಮಗೆ ಮಾತ್ರನಾ, ಆದರೆ ಅಕ್ಕ ಎಷ್ಟು ತಮ್ಮನ್ನು ಪ್ರೀತಿ ಮಾಡ್ತಾಳೆ ಅಂತ ಖಂಡಿತ ನನಗೆ ಗೊತ್ತಿರಲಿಲ್ಲ. ನಾನು ಅವ್ರ ಬಗ್ಗೆ ಎಲ್ಲ ಎಷ್ಟು ತಪ್ಪು ತಿಳ್ಕೊಂಡು ತಪ್ಪು ಮಾಡಿಬಿಟ್ಟಿದ್ದೆ. ಇವತ್ತು ಅರ್ಥ ಆಗ್ತಿದೆ ನಾನು ಎಂಥ ತಪ್ಪು ಮಾಡಿದ್ದೆ ಅವತ್ತು ಅಂತ ಅಂದಾಗ, ಈಗಲಾದರೂ ನಿಮಗೆ ನನ್ನ ಅಕ್ಕ ಏನು ಅನ್ನೋದು ಅರ್ಥ ಆಯ್ತಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಆರಾಧನಾ ಇದಕ್ಕೆಲ್ಲ ಬೇಕಾಗಿತ್ತ ನೋಡಿದ್ಯಾ, ನನ್ನ ವಿಷಯಕ್ಕೆ ಬಂದರೆ ಏನು ಮಾಡ್ತೀನಿ, ಆರಾಧನಾ ಏನು ಮಾಡ್ತಾಳೆ ಅಂತ ಗೊತ್ತಾಯ್ತಾ ಅಮಲ ನಿನಗೆ ಅಂತ ಹೇಳಿ ಹೇಳ್ತಿದ್ರೆ ಉರುಳು ಸೇವೆ ಮಾಡ್ತಾಯಿದ್ರು. ಈ ಕಡೆ ಆರಾಧನೆ ಕೆಂಗಣ್ಣನಿಂದ ನೋಡ್ತಿದ್ದಾಳೆ ಅಮ್ಮು. ನಂತರ ಮಾಡು ಮಾಡು ಉರುಳು ಸೇವೆ ಮಾಡು ಅಂತ ಹೇಳ್ತಿದ್ದಾರೆ. ನಂತರ ಪಾಪ ಇಲ್ಲಿ ಅಮಲನ ನನ್ನಿಂದ ನೋಡೋಕ್ಕಾಗ್ತಿಲ್ಲ ಸುಶಾಂತ, ದಯವಿಟ್ಟು ನಿನ್ನ ಹೆಂಡತಿಗೆ ಹೇಳಿ ನಿಲ್ಲಿಸ್ಬಿಡು ಇದನ್ನೆಲ್ಲ ಅಂದದಕ್ಕೆ ಏನು ಚು ಏನು ಮಾವ ಹೇಳ್ತಿದ್ರ, ಇದನ್ನೆಲ್ಲ ಆರಾಧನಾ ಅವರೇ ಮಾಡ್ತಿರೋ ಹಾಗೆ ಮಾತಾಡ್ತಿದ್ರಲ್ಲ ನೀವು, ಆರಾಧನಾ ಅವ್ರೇನು ಬೇಕು ಬೇಕು ಅಂತ ಮಾಡ್ತಿದಾರ? ಅಕ್ಕರೇ ಇದ್ದಾರೆ, ನನಗೂ ಕೂಡ ನೋಡೋಕ್ಕಾಗ್ತಿಲ್ಲ ಅಕ್ಕ ರೀತಿ ಮಾಡ್ತಿರೋದು. ಆದರೆ ಅಕ್ಕನಿಗೆ ಮನ್ಸಿಗೆ ನೋವಾಗಬಾರ್ದು ಅಂತ ಕೂಡ ನಾನು ಕೂಡ ಸುಮ್ಮನಿದ್ದೀನಿ. ಅಕ್ಕ ನನ್ಗೆ ಒಳ್ಳೇದಾಗಬೇಕು ಅಂತ ಈ ರೀತಿ ಮಾಡ್ತಿರೋದು ಅಂತ ಹೇಳ್ತಿದ್ರೆ, ಹೌದೌದು ಅವಳೇ ಮಾಡ್ತಿರೋದು, ಏನು ಮಾಡೋದು ಪಾಪ ನಮ್ಮ ಅಮಲನ ಈ ರೀತಿ ನೋಡೋಕ್ಕಾಗ್ತಿಲ್ಲ ಅಂತ ಸಂಕಟ ಪಟ್ಕೋತಿದ್ದಾರೆ. ಆದರೆ ಇಲ್ಲಿ ಅಮಲ ಮಾತ್ರ ಫುಲ್ ಕೋಪ ಮಾಡಿಕೊಡು, ನಿನಗೆ ಪಾಠ ಕಲಿಸದೆ ಬಿಡೋದಿಲ್ಲ ಕಣ, ಇದು ಎಲ್ಲದಕ್ಕೂ ಕೂಡ ಬಡ್ಡಿ ಸಮೇತ ಕೊಟ್ಟೆ ಕೊಡ್ತೀನಿ ಅಂತ ಮನಸ್ಸಲ್ಲಿ ಅನ್ಕೋತಿದ್ದಾರೆ. ನಂತರ ಈ ಕಡೆ ದೇವಸ್ಥಾನದಲ್ಲಿ ಎಲ್ಲ ರೀತಿ ಶಾಸ್ತ್ರಗಳು ಕೂಡ ಮುಗಿಯತ್ತೆ. ನಂತರ ಅಕ್ಕ ನೀವು ರಿಯಲಿ ಗ್ರೇಟ್, ಅದಕ್ಕೆ ತಮ್ಮಗೋಸ್ಕರ ಎಷ್ಟೆಲ್ಲ ನೀವು ಸೇವೆ ಮಾಡಿಬಿಟ್ರೆ, ಈಗ ಹೋಗಿ ಮನೇಲಿ ನೀವು ಊಟ ಮಾಡ್ಬೋದು ಅಂತ ಹೇಳ್ತಾರೆ. ಈ ಕಡೆ ಮನೆಗೆ ಬರ್ತಿದ್ದಾಗ ಈ ಕಡೆ ಅಮಲ ಹೊಟ್ಟೆ ಹಸ್ವಾಗೋಗಿರುತ್ತೆ, ಗಬ ಗಬ ಅಂತ ಊಟ ಮಾಡ್ತಾರೆ. ಜೊತೆಗೆ ಇಲ್ಲಿ ಹೇಗಾದರೂ ಮಾಡಿ ಆರಾಧನೆಗೆ ಪಾಠ ಕಲಿಸ್ಬೇಕು ಅಂತ ಸೊಸೆ ಮತ್ತೆ ಮಾವ ಇಬ್ಬರು ಕೂಡ ಡಿಸೈಡ್ ಮಾಡ್ಕೋತಾರೆ. ನಂತರ ಸುಶಾಂತ್ ಇದ್ದಾಗ ಈ ಕಡೆ ಸುಶಾಂತ್ಗೆ ಚಾಡಿ ಹೇಳ್ತಿದ್ದಾಳೆ ಅಮಲ, ನೋಡು ಸುಶಾಂತ್, ಆರಾಧನಾ ನಿನ್ನ ಮುಂದೆ ಮಾತ್ರ ನನ್ನ ಜೊತೆ ತುಂಬ ಚೆನ್ನಾಗಿರ್ತಾಳೆ, ತುಂಬ ಚೆನ್ನಾಗಿ ಮಾತಾಡ್ತಾಳೆ. ಆದರೆ ನೀನು ಕೆಲ್ಸಕ್ಕೆ ಹೋಗ್ತಿದ್ದಾಗೆ ನನ್ನ ಜೊತೆ ಸ್ವಲ್ಪ ಕೂಡ ಮಾತಾಡೋದಿಲ್ಲ ಗೊತ್ತಾ, ನನಗೆ ಎಷ್ಟು ಬೇಸರ ಆಗುತ್ತೆ, ನಾನು ಏನು ಮಾಡಿದ್ದೀನಿ ಆರಾಧನೆಗೆ ಅಂತ ಆ ರೀತಿ ಬೇಜಾರು ಮಾಡ್ಕೋತಾಳೆ. ನನ್ನಿಂದ ಅವಳಿಗೆ ಬೇಸರ ಆಗುತ್ತೆ ಅಂದರೆ ಹೇಳ್ಬಿಡು ಅಂತ ಹೇಳು, ನಾನು ಖಂಡಿತ ಅವಳ ಮುಖ ಕೂಡ ಕಾಣಿಸೋಕೆ ಇರೋದಿಲ್ಲ, ನಾನು ಇಲ್ಲಿಂದ ಹೊರಟೋಗ್ತೀನಿ ಅಂತ ಫುಲ್ ಪೋಸ್ ಕೊಡ್ತಿದ್ದಾರೆ. ಹೌದಾ ಅಕ್ಕ, ನೀವು ಹೇಳ್ತಿರೋದು ನಿಜನಾ? ನನ್ನ ಮುಂದೆ ಚೆನ್ನಾಗೇ ಮಾತಾಡ್ತಾರಲ್ಲ ಅವರು ಅಂತ ಹೇಳ್ತಿದ್ರೆ ಸುಶಾಂತ್, ಹೌದು ಸುಶಾಂತ್, ನಿನ್ನ ಮುಂದೆ ಚೆನ್ನಾಗಿ ಮಾತಾಡ್ತಾಳೆ ಅಷ್ಟೇ, ಆದರೆ ನೀನು ಹೋದ್ಮೇಲೆ ಅವಳು ನನ್ನ ಕಡೆ ತಿರುಗು ಕೂಡ ನೋಡೋದಿಲ್ಲ ಅಂತ ಹೇಳ್ತಿದ್ರೆ, ಹೌದಾ ಈಗಲೇ ಹೋಗಿ ಕೇಳ್ತೀನಿ ಅಂತ ಹೇಳಿ ಸುಶಾಂತ್ ಹೋಗ್ತಾನೆ. ಈ ಕಡೆ ಆರಾಧನಾ ನಾಟಕ ಮಾಡ್ತಿದ್ರೆ ಆರಾಧನಾ ನಾಟಕಕ್ಕೆ ತಿರಿಮಂತ್ರ ಮಾಡೋದಕ್ಕೆ ರೆಡಿಯೂ ಆಗಿದ್ದಾಳೆ ಅಮ್ಮು. ಈ ಕಡೆ ಸುಶಾಂತ್ ಬಂದಿದ್ದೆ, ಏನು ಆರಾಧನಾ ಅವ್ರೆ ಈ ರೀತಿ ಮಾಡುದಾ, ಯಾಕೆ ರೀತಿ ನಾಟಕ ಮಾಡ್ತಿದ್ರ ಅಂತ ಕೇಳ್ತಿದ್ರೆ, ನಾನೇನು ನಾಟಕ ಮಾಡ್ತಿದ್ದೀನಿ ರಾಜು ಅಂತ ಕೇಳ್ತಿದ್ದಾಳೆ ಆರಾಧನೆ. ಇನ್ನೇನು, ನಾನಿರೋ ತನಕ ಅಕ್ಕನ ಜೊತೆ ಚೆನ್ನಾಗಿ ಮಾತಾಡ್ತೀರಂತೆ, ನಾನು ಹೋಗ್ತಿದ್ದಾಗೆ ನೀವು ಅಕ್ಕನ್ನ ತಿರುಗು ಕೂಡ ನೋಡಲ್ವಂತೆ, ಅಕ್ಕನ ಜೊತೆ ಮಾತಾಡಲ್ವಂತೆ ಅಂತ ಕೇಳ್ತಿದ ತಕ್ಷಣ, ಹೌದಾ ನಾನು ಮಾಡ್ತಿರೋ ನಾಟಕ ಮಾತ್ರ ನಿಮ್ಗೆ ಅರ್ಥ ಆಗ್ತಿದ್ಯಾ ರಾಜ್, ಬೇರೆಯವ್ರು ಮಾಡ್ತಿರೋ ನಾಟಕ ನಿಮ್ಗೆ ಅರ್ಥ ಆಗ್ತಿಲ್ವಾ ಅಂತ ನೇರವಾಗಿ ಪ್ರಶ್ನೆ ಮಾಡಿಬಿಡ್ತಾಳೆ ಆರಾಧನಾ. ಏನು ಮಾತಾಡ್ತಿದ್ರ ನೀವು, ಬೇರೆಯವ್ರ ನಾಟಕ ಮಾಡ್ತಿರೋದಾ ಅಂತಿದ್ದಾಗ ಈ ಕಡೆ ಗೊತ್ತು ಆರಾಧನಾಗೆ ತನ್ನ ಅಕ್ಕನ್ನ ವಹಿಸ್ಕೊಂಡು ಸುಶಾಂತ್ ಮಾತಾಡ್ತಾನೆ ಅಂತ. ಹಾಗಾಗಿ ಇಲ್ಲಿ ಆರಾಧನಾ ಆ ರೀತಿ ಏನಿಲ್ಲ, ನಾನು ಚೆನ್ನಾಗೇ ಮಾತಾಡ್ತೀನಲ್ಲ ಅಂತ ಹೇಳ್ತಿದ್ರೆ ಇಲ್ಲ ಅಕ್ಕ ತುಂಬ ಬೇಜಾರು ಮಾಡ್ಕೊಂಡಿದ್ರು ಅಂದಾಗ ಹೌದಾ, ಹಾಗಿದ್ರೆ ನಾನೇ ಮಾತಾಡ್ಕೊಂಡು ಎಲ್ಲ ಕೂಡ ಸರಿ ಮಾಡ್ಕೋತೀನಿ ಅಂತ ಡ್ರಾಮಾ ಮಾಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಅಮ್ಮು ಮಾಡಿದ ಪ್ಲ್ಯಾನ್ ಉಲ್ಟಾ ಹೊಡೆಯುತ್ತಾ ಅಥವಾ ವರ್ಕೌಟ್ ಆಗುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ.